ಏನು ಇಡಿಯನ್ನು ಏನು ಮೊದಲನೇ ಪ್ರಾರಂಭದಲ್ಲಿ ಬಂದಿರತಕ್ಕಂಥದ್ದು ಏನು ಫೈಂಡಿಂಗ್ಸ್ ಮೂಲಕ ನಮ್ಮೆಲ್ಲರಿಗೂ ಆ ಮಾಹಿತಿ ಬಂದಿದೆ ನಾವು ಏನು ಮೊದಲಿನಿಂದನೂ ಕೂಡ ನಾವು ನಮ್ಮ ನಿಲುವು ಪಕ್ಷದ ನಿಲುವು ಇರ್ಬೋದು ನಮ್ಮ ಮೈಸೂರಿನ ಭಾಜಪಿನ ನಿಲುವು ಇರ್ಬೋದು ನನ್ನದೇ ಆದ ವೈಯಕ್ತಿಕ ನಿಲುವು ಇರ್ಬೋದು ಮುಖ್ಯಮಂತ್ರಿಗಳು ತಮ್ಮ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರೋ ಕಾರಣಕ್ಕಾಗಿ ಈ ಒಂದು ಏನು ಹಗರಣ ಆಚೆ ಬಂದಿರೋ ಕಾರಣಕ್ಕಾಗಿ ತಮ್ಮದೇ ಆದ ತವರು ಕ್ಷೇತ್ರದಲ್ಲಿ ಒಂದು ಏನು ಮೈಸೂರಿನ ಅಭಿವೃದ್ಧಿಗೆ ಒಂದು ಇತಿಹಾಸ ಇರುವಂಥದ್ದು ಸಂಸ್ಥೆ ಮೂಡ ಅಂಥ ಸಂಸ್ಥೆಯಲ್ಲಿ ಒಂದು ಹಗರಣ ನಡೆದಿರೋ ಕಾರಣಕ್ಕಾಗಿ ಅವರು ತಮ್ಮ ರಾಜೀನಾಮೆ ಕೊಟ್ಟು ಒಂದು ಫ್ರೀಯಾಗಿರುವಂಥದ್ದು ಅವರದ್ದು ಪ್ರಭಾವ ಇಲ್ಲದೆ ಇರುವಂಥದ್ದು ಒಂದು ಸಂಸ್ಥೆ ಮೂಲಕ ಇದು ತನಿಖೆ ಆಗಬೇಕಾಗಿ ನಾವು ಅಂದಿನ ಕಾಲದಲ್ಲಿ ಆಗ್ರಹಿಸ್ತಾ ಬಂದಿದ್ದೀವಿ ಈ ಸಂಬಂಧಪಟ್ಟಿರುವಂಥದ್ದು ಇಡಿಗೂ ಕೂಡ ಈ ಕೇಸ್ ಬಂತು ಯಾಕಂದರೆ ಅವರ ಒಂದು ಏನು ಅಲ್ಲಿ ಡಿಸ್ಪ್ರಪೋರ್ಷನೇಟ್ ಏನೋ ಸೈಟ್ಸ್ದು ವಿಚಾರ ಬಂದಾಗ ಅವ್ರಿಗೂ ಕೂಡ ಅದು ಬಂದಿತ್ತು ಆ ಸಮಯದಲ್ಲಿ ಅವರು ಕೂಡ ಒಂದು ತನಿಖೆ ಮಾಡಿದ ನಂತರ ಇದು ಒಂದು ಇದು ಹಗರಣ ಏನಿದೆ ಅತಿ ದೊಡ್ಡದು ಅಂತ ಹೇಳಿ ಅದು ಬರೀ ಈ ಏನು ಅವರು ಹದಿನಾಲ್ಕು ಸೈಟ್ ಅಲ್ಲ ಏನು ಮುನ್ನೂರು ಕೋಟಿಯಷ್ಟು ಹಗರಣ ಆಗಿರ್ಬೋದು ನಂತರ ಏನು ನೂರ ನಲ್ವತ್ತೆರಡು ಏನು ಆಸ್ತಿ ಇದೆ ಆಸ್ತಿಗಳನ್ನು ಏನು ಇದು ಇದಾಗಬೇಕಾಗಿರೋದು ಅವರು ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾವು ಆಗ್ರಹಿಸೋದು ಮುಖ್ಯಮಂತ್ರಿಗೆ ದಯವಿಟ್ಟು ಅದು ಒಂದು ಜವಾಬ್ದಾರಿಯುತ ಸ್ಥಾನ ಇದು ಭಾಳ ಇಡೀ ರಾಜ್ಯದ ಒಂದು ಸಮಸ್ತ ಕನ್ನಡಿಗರ ಒಂದು ಪ್ರತಿನಿಧಿಸುವಂಥದ್ದು ಕರ್ತವ್ಯ ಇದೆ ಆ ಸ್ಥಾನಕ್ಕೆ ಸೊ ಆ ನಿಟ್ಟಿನಲ್ಲಿ ಅವರು ರಾಜೀನಾಮೆ ಕೊಟ್ಟು ಈ ತನಿಖೆ ಮುಗಿಯೋವರೆಗೂ ಅವರು ರಾಜೀನಾಮೆ ಕೊಟ್ಟು ಆ ತನಿಖೆ ಏನು ವರದಿ ಬರುತ್ತೆ ಅದರ ಒಂದು ಆಧಾರ ಮೇಲೆ ಮುಂದುವರೆಯಲಿ ಯಾಕೆಂದರೆ ಈಗ ಇಡಿ ಕೊಟ್ಟಿರುವಂಥ ಪ್ರಸ್ತುತದಲ್ಲಿ ಹದಿನಾಲ್ಕು ಸೀಟು ಅಕ್ರಮ ಅನ್ನುವಂಥದ್ದನ್ನು ಕ್ಲಿಯರ್ ಮಾಡಿದ್ದಾರೆ ಅಲ್ಲಿಗೆ ಒಂದೊಂದು ತನಿಖೆ ಮುಗ್ದೋರಿಕಂತ ಹೇಳಿ ತನಿಖೆ ಮುಗಿಯೋದು ಇನ್ನೂ ಇದು ತನಿಖೆ ಮುಗ್ದಿರೋದು ಬರೀ ಇದು ಫೈಂಡಿಂಗ್ ಬಂದಿರೋದು ಫೈಂಡಿಂಗ್ ಬಂದಿರೋದು ಇನ್ನು ಮುಂದೆ ತನಿಖೆ ಆಗಬೇಕಾಗಿದೆ ಯಾವ ರೀತಿ ಅದು ಪಡ್ಕೊಂಡ್ರು ಅದು ಮತ್ತು ಇದು ಆ ಫಿಫ್ಟಿ ಫಿಫ್ಟಿ ಹೈಟ್ ನಿವೇಶನದಲ್ಲಿ ಯಾರು ಯಾರು ಅಡ್ವಾಂಟೇಜ್ ತೊಗೊಂಡಿದ್ದಾರೆ ಇತ್ಯಾದಿ ಎಲ್ಲ ಭಾಳಷ್ಟು ಇದೆ ತನಿಖೆ ಮಾಡೋದು ಇದಕ್ಕೇನು ಅಂತ್ಯ ಇಲ್ಲ ಹಿಂದೇನೂ ಸಹ ಅವರು ಸೈಟು ತಿರ್ಗ ಅದು ರಿಟರ್ನ್ ಮಾಡಿದ ಕಾರಣಕ್ಕಾಗಿ ತನಿಖೆ ಮುಗಿಯೋಲ್ಲ ಏನೋ ತಪ್ಪಾಗಿದರೆ ಸಂಪೂರ್ಣವಾದ ಒಂದು ತನಿಖೆ ಆಗಬೇಕಾಗಿದೆ ಇಲ್ಲಿಗೆ ವಿಚಾರ ಏನೂ ಮುಗ್ದಿಲ್ಲ ಮತ್ತು ಅವರು ಒಪ್ಕೊಂಡಿದ್ದಾರೆ ಸೈಟು ಏನು ಪುನಃ ರಿಟರ್ನ್ ಮಾಡಿರೋ ನಂತರ ಅದು ಒಪ್ಕೊಂಡಿದ್ದಾರೆ ಇಂಥ ಒಂದು ತಪ್ಪಾಗಿದೆ ಅಂತ ಇಂಥ ಒಂದು ಹಗರಣ ನಡೆದಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ ಅದಕ್ಕಾಗಿ ಮತ್ತು ಇವತ್ತು ನಡೀತಾ ಇರುವಂಥ ತನಿಖೆಯ ಒಂದು ದೃಷ್ಟಿಯಲ್ಲಿ ಅವ್ರು ರಾಜೀನಾಮೆ ಕೊಡಬೇಕು ಅಂತ ನಾವು ಆಗ್ರಹಿಸ್ತೀವಿ ಈಗ ಬಿಜೆಪಿಗೆ ಪುನಃ ಇನ್ನೊಂದು ರೌಂಡ್ ಹೋರಾಟ ಇರುತ್ತಾ ಯಾಕಂದರೆ ಈಗ ಇಡೀ ರಿಪೋರ್ಟ್ ಪುನಃ ನಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇದೆ ಏನು ರೌಂಡ್ಗಳು ಏನಿಲ್ಲ ನಿರಂತರವಾಗಿ ನಮ್ಮ ಹೋರಾಟ ನಡೀತಾ ಇದೆ ಕಾನೂನಾತ್ಮಕವಾಗಿ ಮುಂದುವರಿತಾ ಇದೆ ಇನ್ನು ಇಂದಿನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಹೌದು ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷದ ಸ್ಥಾನದಲ್ಲಿ ನಮ್ಮ ಪ್ರತಿಭಟನೆ ಇತ್ಯಾದಿಗಳು ನಡೀತದೆ ಆದರೂ ಸಹ ಕಾನೂನಾತ್ಮಕವಾದ ಒಂದು ವರದಿಯ ಮೂಲಕ ಇದಕ್ಕೆ ಒಂದು ಅಂತ್ಯ ಬರುತ್ತೆ ರಾಜಕೀಯ ಷಡ್ಯಂತ್ರ ಷಡ್ಯಂತ್ರದ ಫಲ ಅಷ್ಟೇ ಅದು ನಿಜ ಅಂದರೆ ಅವರು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಲಿ ಇಂಥ ಒಂದು ಫ್ರೀ ಆಗಿರುವಂಥದ್ದು ಓಪನ್ ಸೋರ್ಸಲ್ಲಿ ಅವರ ತನಿಖೆ ಮೂಲಕ ಅವರ ಇದು ಏನು ಅದು ಸ್ಪಷ್ಟವಾಗಿ ಬರಲಿ ಅವರ ಹೇಳಿಕೆ ನಾವು ಹೇಳ್ತೀವಿ ನೈತಿಕ ಹೊಣೆ ಬರಬೇಕು ನೈತಿಕ ಹೊಣೆ ಹೊರಬೇಕಂದ್ರೆ ಅವರು ಇಂಥ ಒಂದು ವರದಿಯ ಮೂಲಕ ಅದು ಬರಬೇಕಾಗಿದೆ ಯಾವುದೇ ಇದ್ರೆ ನಾವು ಎಲ್ಲ ಕೂಡ ನಾವು ಕ್ಲೇಮ್ ಮಾಡ್ಕೋಬೋದು ಆದರೆ ಅಧಿಕೃತವಾದ ಒಂದು ನ್ಯಾಯಾಲಯ ಅಥವಾ ಒಂದು ಸಿ ಬಿ ಅಥವಾ ಒಂದು ಇ ಡಿ ಮೂಲಕ ನಿಮಗೆ ನೀವು ಇನೋಸೆಂಟ್ ಆಗಿದ್ದೀರಾ ಅಂತ ಅವರು ಸ್ಪಷ್ಟವಾಗಿ ಹೇಳಬೇಕಾಗಿದೆ